ಇಡೀ ದೇಶದಲ್ಲಿ ಇವತ್ತಿನ ದಿನದ ಧರ್ಮಧ್ವಜ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದು ಇದೊಂದು ಐತಿಹಾಸಿಕ ಕ್ಷಣ ಇದು. 100 ಕೋಟಿ ಹಿಂದೂಗಳಿಗೆ ಅಭಿಮಾನಾಸ್ಪದವಾದಂಥ, ಸ್ವಾಭಿಮಾನಾಸ್ಪದವಾದಂಥ, ಹೆಮ್ಮೆ ಪಡುವಂಥ ಕಾರ್ಯ ಇವತ್ತು ಅಯೋಧ್ಯ ಪ್ರಭು ಶ್ರೀ ರಾಮಚಂದ್ರನ ಜನ್ಮಸ್ಥಾನದಲ್ಲಿ ನಿರ್ಮಾಣ ಆದಂಥ ದೇವಸ್ಥಾನದ ಮೇಲೆ ಧ್ವಜ ಹಾರಿಸಿದ್ದು ನಮಗೆ ಅನಿಸ್ತಾ ಇದೆ. ಸೊ ಆ ಧರ್ಮಧ್ವಜದ ಸಂದೇಶ ಏನು? ಏಕತೆ, ಸಮಾನತೆ ಮತ್ತು ಸಮೃದ್ಧಿಯ ಸಂಕೇತ ಇದೆ, ವೀರತೆಯ ಸಂಕೇತ ಇದೆ. ಭಗವಾ ಧ್ವಜ, ಕೇಸರಿ ಧ್ವಜ ಇದು ಯಾವುದೋ ಒಂದು ಪಂಗಡಕ್ಕೋ, ಜಾತಿಗೋ, ವ್ಯಕ್ತಿಗೋ, ಸಂಘಟನೆಗೋ, ಪಕ್ಷಕ್ಕೆ ಸಂಬಂಧಪಟ್ಟದ್ದಲ್ಲ. ಇದೊಂದು ಧರ್ಮಧ್ವಜ, ಹಿಂದೂ ಧರ್ಮಧ್ವಜ. ಸಾವಿರಾರು ವರ್ಷದಿಂದ ಋಷಿಮುನಿಗಳು, ಸಾವಿರಾರು ವರ್ಷದಿಂದ ರಾಜ ಮಹಾರಾಜರುಗಳು ಯುದ್ಧದಲ್ಲಿ ಬಳಸ್ತಾ ಇದ್ರು. ಮಠ ಮಂದಿರಗಳ ಮೇಲೆ ನಿರಂತರವಾಗಿ ಹಾರಾಟ ಮಾಡ್ತಾ ಇರುವಂಥ ಈ ಭಗವಾ ಕೇಸರಿ ಧ್ವಜ ಇವತ್ತು 500 ವರ್ಷದ ನಂತರ ಒಂದು ವಿಜಯ ಧ್ವಜ ಅಂತ ಹೇಳ್ಬೋದು, ವಿಜಯದ ಸಂಕೇತ ಅಂತ ಹೇಳ್ಬೋದು. ಅಯೋಧ್ಯದ ರಾಮನ ದೇವಸ್ಥಾನದ ಮೇಲೆ ಹಾರಾಟ ಮಾಡಿದ್ದು ಅತ್ಯಂತ ಸ್ವಾಭಿಮಾನಾಸ್ಪದ. ಇದೊಂದು ವಿಜಯದ ಸಂಕೇತ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.